Hello friends, welcome to VEGGIES KITCHEN. ಇವತ್ತು ಬಂದು ನಾವು ನುಗ್ಗೆ ಸೊಪ್ಪಿನ ಸೂಪ್ ಮಾಡೋಣ. ಬೇಕಾಗಿರೋ ಐಟಮ್ ಬಂದು ನುಗ್ಗೆ ಸೊಪ್ಪು ಒಂದು 2 ಹಿಡಿಯಷ್ಟು ಬೇಕಾಗುತ್ತೆ, ಕಡ್ಡಿ ಸಮೇತನೇ ಹಾಕ್ಕೊಳ್ಳಿ. ಒಂದು 4 ಮೀಡಿಯಮ್ ಸೈಜ್ ಟೊಮೆಟೊ, ಒಂದು 10ರಿಂದ 12 ಪೀಸ್ ಬೆಳ್ಳುಳ್ಳಿ, ಒಂದು 1/4 ಇಂಚಷ್ಟು ಶುಂಠಿ, 2 ಪೀಸಷ್ಟು ಚಕ್ಕೆ, ಹೆಸರುಬೇಳೆ ಒಂದು 2 ಸ್ಪೂನ್ ಸಾಕಾಗುತ್ತೆ. ಜೀರಿಗೆ ಬಂದು ಅರ್ಧ ಸ್ಪೂನು, ಮೆಣಸುಕಾಳು ಬಂದು ಒಂದು 10 ಪೀಸಸ್ಸು, ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ನೀರು ಬೇಕಾಗತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಬಂದು ಹೆಸರುಬೇಳೆ ಹಾಕಿ ಒಂದೆರಡು ಸೆಕೆಂಡ್ ಹುರ್ಕೊಂಡಿದ್ದೀನಿ. ಹುರಿದ ಮೇಲೆ ಬಂದು ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕೋಬೇಕು. ಒಂದೆರಡು ಸ್ಪೂನ್, ನೀವು ರೆಗ್ಯುಲರ್ ಯೂಸ್ ಮಾಡೋ ಯಾವುದಾದ್ರೂ ಎಣ್ಣೆ ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಇದು ಹುರಿದಿದ್ದಾಗಿದೆ. ಇದರಲ್ಲಿ ಬಂದು ನಾವು ಬೆಳ್ಳುಳ್ಳಿ, ಚಕ್ಕೆ ಮತ್ತು ಶುಂಠಿ ಮೂರು ಹಾಕ್ಕೊಳ್ಳೋಣ. ಈಗ ಜೀರಿಗೆನೂ ಹಾಕ್ಕೊಳ್ಳೋಣ ಇದರಲ್ಲೇ. ಟೊಮೆಟೊ ಹಾಕ್ಕೊಳ್ಳೋಣ. ಈಗ ಒಂದು ನಿಮಿಷವರೆಗೂ ಇದನ್ನು ಹುರ್ಕೊಳ್ಳೋಣ. ಈಗ ಬಂದು ಇದರಲ್ಲಿ ಬಂದು ಪೆಪ್ಪರ್ ಹಾಕ್ಕೊಳ್ಳೋಣ, ಮೆಣಸು, ಅರಿಶಿನದ ಪುಡಿ ಎರಡು ಹಾಕ್ಕೊಂಬಿಡೋಣ. ಈಗ ಇದರಲ್ಲಿ ಬಂದು ನುಗ್ಗೆ ಸೊಪ್ಪು ಎತ್ತಿಟ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳೋಣ. ಜಸ್ಟ್ ನೀವು ಒಂದೆರಡು ನಿಮಿಷ ಹಿಂಗೆ ಹುರಿದ್ಬಿಟ್ಟು ಇದರಲ್ಲಿ ಬಂದು ಈಗ ನೀರು ಹಾಕ್ಕೊಳ್ಳೋಣ. ನಾವು ಎತ್ತಿಟ್ಟಿದ್ವಲ್ಲ 1 ಲೀಟ್ರಷ್ಟು ಆ ನೀರು ಹಾಕ್ಕೊಂಬಿಡೋಣ. ಈಗ ಬಂದು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3 ವಿಷಿಲ್ ಬಿಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಬಂದು 3 ವಿಷಿಲ್ ಕೂಗ್ಸಿದ್ದಾಯಿತು. ಈಗ ಬಂದು ಇದನ್ನು ಫಿಲ್ಟ್ರ್ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ನಾನು ಮತ್ತೆ ಕುಕ್ಕರ್ ಇಟ್ಟಿದ್ದೀನಿ. ಇದು ಬಂದು ನಾನು ಫಿಲ್ಟ್ರ್ ಮಾಡಿರೋದು ಆ ಸೂಪ್ದು ನೀರು.
ಈಗ ಬಂದು ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಈಗ ಬಂದು ಕಾಯ್ತಾ ಇದೆ. ಇದರಲ್ಲಿ ಬಂದು ನಾವು ಕಾರ್ನ್ಫ್ಲೋರ್ ಸ್ವಲ್ಪ ಎತ್ತಿಟ್ಟಿದ್ವಲ್ಲ, ಅದರಲ್ಲಿ ಸ್ವಲ್ಪ ನೀರು ಹಾಕಿ ಬೆರೆಸಿ ಈಗ ಬೆರೆಸ್ಕೊಳ್ಳೋಣ. ಈಗ ನೀವು ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಯಾವ ತಿಕ್ನೆಸ್ ಬೇಕೋ ನೋಡಿಕೊಂಡು ಆಫ್ ಮಾಡ್ಕೊಳ್ಳಿ ಸ್ಟವ್ವು. ನೋಡಿ ಫ್ರೆಂಡ್ಸ್, ಈಗ ಸೂಪ್ ರೆಡಿಯಾಗಿದೆ. ಇದನ್ನು ಬಂದು ವೀಕ್ಲಿ ಟ್ವೈಸ್ ತೊಗೊಳ್ಳಿ. ಇದರಿಂದ ಹಿಮೋಗ್ಲೋಬಿನು ಜಾಸ್ತಿ ಆಗುತ್ತೆ. Like, share and subscribe my channel. Thank you. Bye.